ಅಯ್ಯಯ್ಯೋ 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 ಅಯ್ಯಯ್ಯೋ
ಶ್ರೀ ದುರ್ಗಾದೇವಿ ದೇವಸ್ಥಾನದ ರಸ್ತೆ ಬಂದ್ ಮಾಡಿದ B T C granite company.
ಧಿಕ್ಕಾರ.
ಬಿಟಿಸಿ ಕಂಪನಿಗೆ ಅಧಿಕಾರ.
ಬೇಕೇ
B T C granite company ದಾರಿ ಬಂದ್ ಮಾಡಿದ್ದಾರೆ ಗ್ರಾಮಸ್ಥರು.
ಬೇಕೇ ಬೇಕು, ಬೇಕೇ ಬೇಕು ಕಾನೂನಂತೆ.
ವಿಶೇಷ ಇಳಕಲ್ ತಾಲೂಕಿನ ಬಲಕುಂದಿ ಗ್ರಾಮದ ಸರ್ವೆ ನಂಬರ್ ಇನ್ನೂರ ತೊಂಬತ್ತ ಆರು ಬಾರ್ ಒಂದು ಬಾ ಒಂದರಲ್ಲಿ ಪುರಾತನ ಶ್ರೀ ದುರ್ಗಾದೇವಿ ದೇವಸ್ಥಾನ ಇದೆ. ಅಲ್ಲಿನ ಗ್ರಾಮಸ್ಥರು ಮೂರು ವರ್ಷಕ್ಕೊಮ್ಮೆ ದೇವಿಯ ಜಾತ್ರೆ ಮಾಡ್ತಾರೆ. ಇದೇ ಫೆಬ್ರವರಿ ಹದಿಮೂರಂದು ಜಾತ್ರೆ ಮಾಡುವುದಾಗಿ ಗ್ರಾಮಸ್ಥರು ನಿರ್ಧಾರ ಮಾಡಿದ್ದಾರೆ. ಆದರೆ ಅಂದಾಜು ನಲವತ್ತು ವರ್ಷದಿಂದ ಬಿಟಿಸಿ ಗಾಂಧಿ ಎಂಬ ಗ್ರಾನೈಟ್ ಕಂಪನಿ ಅಲ್ಲಿ ಗಣಿಗಾರಿಕೆ ನಡೆಸ್ತಾ ಇದೆ. ಅವರು ಇಷ್ಟು ದಿನ ಸಹಕಾರದಿಂದ ಹೋಗಿದ್ದಾರೆ. ಆದರೆ ಈ ವರ್ಷ ದೇವಸ್ಥಾನಕ್ಕೆ ಹೋಗೋ ದಾರಿಯನ್ನ ಬಂದ್ ಮಾಡಿದ್ದಾರೆ. ಈ ವಿಷಯವಾಗಿ ಗ್ರಾಮಸ್ಥರು ಅಲ್ಲಿರುವ ಪಂಚಾಯತಿಗೆ, ತಹಶೀಲ್ದಾರ್ ಅವರಿಗೆ, ಜಿಲ್ಲಾಧಿಕಾರಿಗಳಿಗೆ, ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆಗೆ ಹಾಗೂ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳಿಗೆ ಮನವಿ ಮಾಡಿದರೂ ಕೂಡ ಯಾವೊಬ್ಬ ಅಧಿಕಾರಿಯಾಗಲಿ ಅಲ್ಲಿನ ಸಮಸ್ಯೆ ಬಗೆಹರಿಸಲು ಮುಂದಾಗಿಲ್ಲ. ರೊಚ್ಚಿಗೆದ್ದ ಗ್ರಾಮಸ್ಥರು ಕಂಪನಿಗೆ ಹೋಗೋ ದಾರಿಯನ್ನ ಬಂದ್ ಮಾಡಿ ಪ್ರತಿಭಟನೆ ನಡೆಸಿದ್ದಾರೆ. ಅಧಿಕಾರಿಗಳು ಸಮಸ್ಯೆಗೆ ಸ್ಪಂದಿಸದಿದ್ದರೆ ನಿರಂತರವಾಗಿ ಹೋರಾಟ ನಡೆಯುತ್ತೆ ಅಂತ ಎಚ್ಚರಿಕೆ ರವಾನಿಸಿದ್ದಾರೆ.
ಅಯ್ಯಯ್ಯೋ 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 ಧಿಕ್ಕಾರ ಧಿಕ್ಕಾರ
ಬಿಟಿಸಿ ಕಂಪನಿಗೆ ಅಧಿಕಾರ.
ಧಿಕ್ಕಾರ ಧಿಕ್ಕಾರ.
ಬಿಟಿಸಿ ಕಂಪನಿಗೆ ಅಧಿಕಾರ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು. ಅಯ್ಯಯ್ಯೋ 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 ಅಯ್ಯಯ್ಯೋ. ಬೇಕೇ ಬೇಕು, ಬೇಕೇ ಬೇಕು ಕಾನೂನಂತೆ ಕಾನೂನು.
ಇಲ್ಲಿ ನಿನ್ನೆಲಿದ್ದ ಕುಂತೀವಿ ಸರ. ನಮಗೆ ನ್ಯಾಯ ಬೇಕು. ನಮಗೆ ಈ ಕಂಪ್ನಿಯಿಂದ ಭಾಳ ತೊಂದರೆ ಆಗಾಕತ್ತೈತೆ ಸರ್. ದುಡಿಯೋರಿಗೆ ಯಾರಿಗೂ ಕೆಲ್ಸಕ್ಕೆ ತೊಗೊಳಕತ್ತಿಲ್ಲ. ಒಂದೇದು ಕುಡಿಯೋ ನೀರಿನ ಸಮಸ್ಯೆ ಇದೆ. ಒಂದೇದು ಬ್ಲಾಸ್ಟ್ ಮಾಡೋದು, ನಮ್ಮಲ್ಲಿ ಹೊಲಗಳಿಗೆ ಬೀಳೋದು, ಮನೆ ಕ್ರಾಕ್ ಆಗೋದು, ಆಮೇಲೆ ಬ್ಲಾಸ್ಟಿಂಗ್ ಪೌಡ್ರ್ ಬಂದು ನೀರಾಗ ಹೋಗಿ ನಮಗೆಲ್ಲ ಊರ ಜನರಿಗೆ ಟಿ ಬಿ ಜಡ್ಡು ಇಲ್ದೊಂದು ಸಮಸ್ಯೆ, ರೋಗ, ಕ್ಯಾನ್ಸರು ಇಂಥವು ಬರಾಕತ್ತಾವ ಸರ್. ಅದಕ್ಕೆ ಈಗ ಮುಂದೆ ಕೆನಾಲ್ ಇದೆ ಸರ್, ಸರ್ಕಾರ ಹಳೆ ಕೆನಾಲ್. ಆ ಕೆನಾಲ್ನಲ್ಲಿ ಆರ್ಬಾರ್ ಮು ಹಾಕಿ ಮುಚ್ಚಿದ್ದಾರೆ, ಅದನ್ನು ತೆಗಿಸ್ಬೇಕು, ತೆರವುಗೊಳ್ಬೇಕು. ಹಾಗೆ ನಮ್ಮ ಸಮಸ್ಯೆ ಏನೈತಿ, ಗುಡಿ ಒಂದು ಪುರಾಣ ಕಾಲದಿಂದ ಗುಡಿ ಇದೆ ಸರ್. ಆ ಗುಡಿಗೆ ದಾರಿಗೆ ನಾವು ಬಂದ್ ಮಾಡ್ಯಾರ. ನಮ್ಮ ಊರಿಗೆ ಊರಲ್ಲಿ ಹೋಗಾಕ ಕಾಯಿ ಹೊಡಿಬೇಕಂದ್ರೆ ದಾರಿ ಇಲ್ಲ. ನಾಳೆ ಫೆಬ್ರವರಿ ಹದಿಮೂರಕ್ಕೆ ಜಾತ್ರೆ ಇದೆ ಸರ್. ಆ ಜಾತ್ರೆ ಸಂಬಂಧ ನಮಗೆ ದಾರಿ ಮಾಡಿಕೊಡಿ ಅಂದ್ರೆ ಅದಕ್ಕೂ ನಮಗೆ ಮಾನ್ಯತೆ ಕೊಳ್ಳಿಲ್ಲ ಸರ್. ತಹಶೀಲ್ದಾರ್ ಸರಿಗೆ ಕೊಟ್ಟಿವಿ, ಡಿ ಸಿ ಅವರಿಗೂ ಮನವಿ ಕೊಟ್ಟಿವಿ, ಎಸ್ ಪಿ ಬಿ ಕೊಟ್ಟಿವಿ ಸರ್.
ಎಲ್ಲ ಎಸ್ ಸಿ ಮೇಡಮಿಗೂ ಕೊಟ್ಟಿವಿ ಸರ್. ಎಲ್ಲರಿಗೂ ಕೊಟ್ಟು ಏನು ಮಗು ಏನು ರೆಸ್ಪಾನ್ಸ್ ಇಲ್ಲ. ಅದಕ್ಕೆ ಲಾಸ್ಟಿಗೆ ನಾಳೆ ಫೆಬ್ರವರಿ ಹದಿಮೂರು ಜಾತ್ರೆ ಇದ್ದ ಕಾರಣ ಎಲ್ಲ ಊರವ್ರ ಹಿರಿಯರು, ಹೆಣ್ಮಕ್ಳು, ಗಂಡು ಮಕ್ಕಳು ಎಲ್ಲ ಸೇರಿ ನಾವು ಇಲ್ಲಿ ಸ್ಟ್ರೈಕ್ ಮಾಡಾಕತ್ತೀವಿ ಸರ್. ಮುಂದೆ ಇನ್ನು ಯಾವಾಗ ನಮಗೆ ಇದು ಎಲ್ಲ ಸಮಸ್ಯೆ ಬಗೆಹರಿಗೂ ಉಗ್ರವಾದ ಹೋರಾಟನೂ ಮಾಡ್ತೀವಿ ಸರ್, ನಮ್ಮ ನ್ಯಾಯ ಸಿಗ್ಲಿಕ್ಕಂದ್ರೆ.
ಆ ದುರ್ಗಾದೇವಿಯ ದೇವಸ್ಥಾನ ಯಾವಾಗೋ ಸಾವಿರಾರು ವರ್ಷದಿಂದ ಇದ್ದೆ ಆ ದೇವಸ್ಥಾನ. ಈ ಕಂಪನಿ ಬಂದಿಂದ ಇಲ್ಲ, ಅದು ದೇವಸ್ಥಾನ ಅಂತ ಇಲ್ಲ, ಮೊದಲಿಂದ ಐತೆ ಸರ್, ಈಗಿಂದಲ್ಲ. ಆ ದೇವಸ್ಥಾನಕ್ಕೆ ಇಲ್ಲಿ ಸುತ್ತಮುತ್ತ ಗ್ರಾಮಕರು ಎಲ್ಲರೂ ಅದಕ್ಕೆ ಸೇವಕ ಮಾಡ್ತಾರೆ ಸರ್. ಆ ಸೇವಕ ಮಾರ ದೇವಿಗೆ ರಸ್ತೆಗೆ ಹೋದ ದೇವಿಗೆ ಹೋಗೋ ರಸ್ತೆಕ್ಕೆ ತಡೆ ಹಿಡಿಸ್ಯಾರ ಸರ್, ಬಂದ್ ಮಾಡ್ಯಾರ. ಬಂದ್ ಮಾಡಿದ್ರು ಅದಕ್ಕೂ ನಾವು ಹೋಗಿ ಕಂಪ್ನಿಯಾಗ ಎಷ್ಟು ಒಂದು ಎರಡು ಮೂರು ತಿಂಗಳ ಅವರಿಗೆ ಹೇಳಿದ್ವಿ ಸರ್, ಆದ್ರೆ ಅವ್ರು ಕೇಳಿಲ್ಲ. ಅದ್ರ ಸಂಬಂಧ ಮನವಿನೂ ಕೊಟ್ಟಿದ್ವಿ ಸರ್, ಡಿ ಸಿ ಅವ್ರಿಗೆ ಕೊಟ್ಟಿವಿ, ಎಲ್ಲರಿಗೂ ಕೊಟ್ಟಿವಿ ಸರ್, ಎಲ್ಲ ಆಫೀಸರಿಗೆ ಕೊಟ್ಟಿವಿ. ಆದರೂ ಆ ಆಫೀಸರು ಏನೂ ನಮ್ಗೆ ಹೊಳ್ಳಿ ಉತ್ತರ ಏನು ಹೇಳಿಲ್ಲ ಸರ್ ನಮ್ಗೆ. ಅದಕ್ಕೆ ಅದ್ರ ಸಂಬಂಧ ಪ್ರತಿಭಟನೆ ಬಂದು ಈಗ ಯಾರು ನಿನ್ನೆನಿಂದ ಮಾಡಾಕತ್ತೀವಿ ಸರ್ ಪ್ರತಿಭಟನೆ. ಈ ದುರ್ಗಾದೇವಿ ಮತ್ತು ಈ ಕಂಪನಿಲಿಂದ ಸಾವು ಜನರಿಗೆ ಎಲ್ಲರಿಗೂ ತೊಂದರೆ ಆಗತ್ತೆ ಸರ್. ಈ ಬ್ಲಾಸ್ಟಿಂಗ್ ಮಾಡ್ತಾರಲ್ಲ ಸರ್, ಆ ಬ್ಲಾಸ್ಟಿಂಗ್ಲಿಂದ ಎಲ್ಲರಿಗೂ ಈ ಸಾವು ಜನರಿಗೆ ಎಲ್ಲರಿಗೂ ಜಡ್ಡು, ಬೇರೆ ಬೇರೆ ಜಡ್ಡು, ಟಿ ಬಿ ಮತ್ತು ಕ್ಯಾನ್ಸರ್ ಅವೆಲ್ಲ ಬರಾಕತ್ತಾವ ಸರ್. ಅದರಿಂದ ಎಲ್ಲರಿಗೂ ಅನ್ಯಾಯ ಆಗತ್ತೆ ಸರ್. ಮತ್ತು ಅಲ್ಲಿಂದ ನಮ್ಮ ಬಲ್ಕುಂದಿ ಕೆರೆ ಇದೆ ರೀ ಸರ್, ಆ ಕೆರೆಲಿಂದ ಕೆನಾಲ ನಮ್ಮ ಬಲ್ಕುಂದಿ ತಾಂಡಿ ಹಿಂದೆ ಹೋಗುತ್ತಾ ಆ ಕೆನಾಲ ಈ ಬಿ ಟಿ ಸಿ ಕಂಪ್ನಿಯವರು ಅದನ್ನು ಮುಚ್ಚಿಬಿಟ್ಟಾರ ಸರ್. ಮುಚ್ಚ ಎಲ್ಲರಿಗೂ ಸ ತೊಂದರೆ ಆಗಾಕತ್ತ ಸರ್. ಅಲ್ಲಿಂದ ಇವು ನಮ್ಮ ತಾಂಡದ ಬಲ್ಕುಂದಿ ತಾಂಡದ ಜಮೀನುಗಳು ಈ ಕಂಪನಿಯವರು ತಗೊಂಡು ಮೊದಲಿಗೆ ಯಾವಾಗೋ ತಗೊಂಡ್ಬಿಟ್ಟಾರ ಸರ್. ನಮ್ಮ ಹಿರಿಯರಿಗೆ ಏನೇನು ಮಾಡಿ ನಮ್ಮ ಹಿರಿಯರಿಗೆ ಗುರ್ತಿಲ್ಲ ಅವಾಗ ಏನಾಗತ್ತೆ ಏನಂತ. ಈಗ ಎಲ್ಲ ಇದು ಇದ್ದ ನಾವು ಸ್ಟಾಕ್ ಮಾಡಾಕಿದ ಜಮೀನು ಇದು ನಮ್ಮ ಊರದ ನಮ್ಮದ ಜ ಜಮೀನು ಸರ್. ಇದನ್ನ ಅವ್ರ ಜ ಹೆಸರಲ್ಲಿ ಮಾಡಿದ್ರು, ಆ ಹೆಸರು ಅವರಲ್ಲಿ ಆಗಿಲ್ಲ ಸರ್. ಇನ್ನು ನಮ್ಮ ಹೆಸರನ್ನ ಆಯ್ತು. ಇದನ್ನು ದಬ್ಬಾಳಿಕೆ ಮಾಡಿ ಅವರು ನಮ್ಗೆ ಅನ್ಯಾಯ ಮಾಡೋಕೆ ಭಾಳ ಇದು ಮಾಡಾಕತ್ತ ಸರ್. ಅದ್ರ ಸಂಬಂಧ ಆ ಕಂಪ್ನಿಲಿಂದ ಭಾಳ ತೊಂದರೆ ಆಗತ್ತೆ ಸರ್. ಯಾರಿಗೂ ನಮ್ಗೆ ಆ ಕಂಪ್ನಿಲಿಂದ ಸಹಾಯ ಏನೂ ಇಲ್ಲ ಸರ್. ಅದ್ರ ಸಂಬಂಧ ಕೆಲಸನೂ ಇಲ್ಲ, ಏನು ಯಾರಿಗೂ ತೊಗೊಂಡಿಲ್ಲ ಸರ್. ತೊಗೊಂಡ್ರೆ ನಮ್ಮ ಜನರಿಗೆ ಲೋಕಲ್ ಎಲ್ಲರಿಗೂ ಬಿಡಿಸ್ಯಾರ ಸರ್. ಬಿಡಿಸಿ ಎಲ್ಲ ಮತ್ತು ದೂ ಬೇರೆ ಕಡೆಯಿಂದ ತೊಗೊಂಬಂದ ಎಲ್ಲ ಜನರಿಗೆ ಕೆಲಸ ಕೊಡ್ತಾರೆ, ಇದ್ದ ಜನರಿಗೆ ಇಲ್ಲಿ ಕೆಲಸ ಕೊಡವಲ್ದು ಸರ್. ಅದಕ್ಕೆ ಈಗ ನಮ್ಗೆ ಎಲ್ಲ ಆಫೀಸರು ಏನಿದ್ದದ್ದು ನಮ್ಗೆ ನ್ಯಾಯವಾಗಿ ಕೊಡಬೇಕು. ನ್ಯಾಯ ಆಗತನ ನಮ್ಮ ನ್ಯಾಯ ಸಿಗತನ ನಾವು ಉಗ್ರ ಹೋರಾಟ ಮಾಡ್ತೀವಿ ಸರ್. ಅಲ್ಲಿ ತನ ನಾವು ನ್ಯಾಯ ಸಿಗತನ ಈ ಹೋರಾಟ ಮುಂದೆ ಹಂಗೆ ಇರಿಸ್ತೀವಿ ಸರ್. ಎಲ್ಲರಿಗೂ ಧನ್ಯವಾದಗಳು. ಜೈ ಕರ್ನಾಟಕ, ಜೈ ಸೇವಾಲಾಲ್.
ಜೈ ಸೇವಾಲಾಲ್.
ಪತ್ರಕರ್ತ ಬಂಧು ಮಿತ್ರರಿಗೆ ನಮ್ಮ ಏನಿದು ನಮ್ಮ ಗ್ರಾಮದ ಸಮಸ್ಯೆ ಮತ್ತು ನಮ್ಮ ದೈವದ ಸಮಸ್ಯೆ ಏನಿತ್ತು ಇದನ್ನು ಆಲಿಸ್ಕೊಂಡು ನೀವು ಬಂದಿದ್ದ ಬಂದಿದ್ದಕ್ಕೆ ಮೊದಲ ನನ್ನ ಧನ್ಯವಾದಗಳನ್ನು ತಿಳಿಸ್ತೇನೆ. ಇಲ್ಲಿ ಬಂದ್ಬಿಟ್ಟು ನಾವೆಲ್ಲರೂ ಕೂಡಿರುವ ಒಂದು ಉದ್ದೇಶ ಏನಪ್ಪ ಅಂತಂದ್ರೆ, ನಾವು ಮೊದಲೇದಾಗಿ ಬಂದ್ಬಿಟ್ಟು ಬಲ್ಕುಂದಿ ತಾಂಡ ಎಂಬ ಒಂದು ಗ್ರಾಮದವರು, ಹೌದ್ರಿ. ಇಲ್ಲಿ ಮುಂಚೆಯಿಂದನೂ ಕೂಡ ಹಲವಾರು ಸಮಸ್ಯೆಗಳಿದ್ರು ಕೂಡ ಏನ್ ಬಿಡು, ಒಂದು ಕಂಪ್ನಿ ಐತಿ, ಬೇರೆ ಕಡೆಯಿಂದ ಬಂದು ದುಡಿತಿರ್ತಾರೆ. ಮೊದಲನೇದಾಗಿ ನಮ್ಮ ದೇಶದ ಒಂದು ಸಂಸ್ಕೃತಿನೇ ಬಂತ್ರಿ. ಯಾವ ಥರ ಅಂತಂದ್ರೆ ಯಾರೋ ಒಬ್ರು ಅತಿಥಿಗಳು ಬಂದಾರಂದ್ರೆ ಅವ್ರು ಸತ್ಕಾರ ಮಾಡಿ ಕಳ್ಸೋಂಥ ಒಂದು ಪದ್ಧತಿ ನಮ್ದೈತಿ. ಸೊ ಆ ಒಂದು ಕಾರಣಕ್ಕೆ ನಾವೇನು ಮಾಡಿದ್ವಿ, ಇಲ್ಲಿ ನಮ್ಮ ಸುತ್ತಮುತ್ತಲು ಅನೇಕ ರೀತಿಯಲ್ಲಿ ಅನೇಕ ಕಂಪ್ನಿಗಳು ಗಣಿಗಾರಿಕೆ ನಡ್ಸ್ಕೊಂಡು ಬಂದಿದಾವೆ. ಇಲ್ಲಿವರೆಗೂ ಕೂಡ ಇವನ್ ಈ ನಿನ್ನೆ ಮಟ್ಟ ನಾವೇನು ನಮ್ಮ ದೈವಕ್ಕೇನು ರಸ್ತೆ ಮಾಡಿಕೊಡಲ್ಲ, ನಮ್ಮ ದೈವಕ್ಕೆ ನಾವು ಪೂಜೆ ಅಥವಾ ಜಾತ್ರೆಗೆ ಅಡೆತಡೆಗಳನ್ನು ಉಂಟು ಮಾಡ್ತೀವಿ ಅಂತ ಹೇಳಿ ಏನು ಬಿ ಟಿ ಸಿ ಕಂಪ್ನಿಯವ್ರು ಹೇಳಿದ್ರು, ಅಲ್ಲಿವರೆಗೂ ಯಾಕಪ್ಪ ಅಂತೇಳಿ ನಾವು ಇನ್ನೂವರೆಗೂ ಒಂದು ಕ್ವಶನ್ ಕೂಡ ಕೇಳಿಲ್ಲ ಕಂಪ್ನಿಯವ್ರಿಗೆ. ಇದಕ್ಕಿಂತ ಮುಂಚೆ ನಮಗೆ ಇದ್ದಂಥ ಸಮಸ್ಯೆಗಳಪ್ಪ ಏನಂತಂದ್ರೆ, ಇಲ್ಲಿ ನಮ್ಮ ಊರಿಗೆ ಮತ್ತು ಬಿ ಟಿ ಸಿ ಕಂಪ್ನಿಗೆ ಕೇವಲ ಒಂದು ಕಿಲೋಮೀಟರ್ ಡಿಸ್ಟೆನ್ಸ್, ಹೌದ್ರಿ, ಒಂದೇ ಕಿಲೋಮೀಟರ್ ಡಿಸ್ಟೆನ್ಸ್. ಇಲ್ಲಿ ಅವರು ಬ್ಲಾಸ್ಟಿಂಗ್ ಅಂತ ಮಾಡ್ತಾರೆ, ಕೇಪ್ ಅಂತ ಯೂಸ್ ಮಾಡ್ತಾರೆ, ಜೆಲ್ಟಿಂಗ್ ಅಂತ ಯೂಸ್ ಮಾಡ್ತಾರೆ, ಅನೇಕ ಸ್ಫೋಟಕ ವಸ್ತುಗಳನ್ನು ಯೂಸ್ ಮಾಡ್ತಾರೆ. ಸೊ ಅವೆಲ್ಲವೂ ಕೂಡ ಧೂಳಿನ ರೀತಿಯಲ್ಲಾಗಲಿ ಅಥವಾ ಬರಿಬೇಕಾದ. ಫಾರ್ ಎಕ್ಸಾಂಪಲ್ ನಾ ಇಲ್ಲಿ ಬಂದು ನಮ್ಮ ಇವನ್ ನನ್ನ ನಮ್ಮ ಬಿಲ್ಡಿಂಗ್ ಕೂಡ ತೋರಿಸ್ತೀನಿ ನಾನು. ಅವ್ರು ಬ್ಲಾಸ್ಟಿಂಗ್ ಮಾಡಿದಾಗ ಗೋಡೆಗಳು ಯಾವ ರೀತಿಯಾಗಿ ಬಿರುಕುಗೊಂಡವ ಅಂತೇಳಿ. ಸೊ ಅದನ್ನು ಕೂಡ ನಾವು ಯಾವತ್ತೂ ಅವರಿಗೆ ಯಾಕಂತೇಳಿ ಕ್ವಶನ್ ಕೊಡಿಲ್ಲ. ಯಾಕಂದ್ರೆ ಮುಂಚೆಯಿಂದನ ಅವ್ರು ಮಾಡ್ಕೊಂಡ್ ಬಂದಿದ್ದಾರೆ, ನಮ್ಮ ಹಿರಿಯರಾಗಲಿ ಅಜ್ಜರಾಗಲಿ ಮುತ್ತಜ್ಜರ ಕಾಲದಿಂದನ ಏನೋ ಒಂದು ಇಲ್ಲಿ ಗಣಿಗಾರಿಕೆ ಮಾಡ್ಕೊಂಡ್ ಬಂದಾರ. ಸೊ ಒಂದು ನ್ಯಾಯಮತವಾಗಿ ಮಾಡ್ಕೊಂಡ್ ಬಂದಿರ್ಬೋದು ಅನ್ನೋ ಒಂದು ಯೋಚನೆ ನಮ್ಮಲ್ಲಿತ್ತು. ಸೊ ಈಗ ಬರ್ತಾ ಬರ್ತಾ ಏನಾಗ್ತಿದೆ ಅಂತಂದ್ರೆ, ಇವಾಗ ನಾವು ಮುಂಚೆಯಿಂದನೂ ಪ್ರತಿ ವರ್ಷನೂ ದುರ್ಗಾದೇವಿ ಜಾತ್ರೆಯನ್ನು ಮಾಡ್ತಿದ್ವಿ. ಮುಂಚೆ ಏನು ಇರ್ಲಾರ್ತಕ್ಕಂಥ ಅಡೆತಡೆಗಳು ಇವಾಗ ನಾವು ಮೂರು ವರ್ಷಕ್ಕೊಮ್ಮೆ ಅದ್ದೂರಿಯಾಗಿ ಜಾತ್ರೆಯನ್ನು ಮಾಡಬೇಕೆಂಬ ಉದ್ದೇಶದಿಂದ ಎಲ್ಲ ಗುರು ಹಿರಿಯರು ತೀರ್ಮಾನ ಮಾಡಿ ಮೂರು ವರ್ಷಕ್ಕೊಮ್ಮೆ ಜಾತ್ರೆ ಮಾಡಬೇಕು ಅದ್ದೂರಿಯಾಗಿ ಅಂತೇಳಿ ತೀರ್ಮಾನ ತೊಗೊಂಡಾದ್ಮೇಲೆ ಇವರು ಬಿ ಟಿ ಸಿ ಕಂಪ್ನಿಯವರು ನಾವು ರಸ್ತೆಯನ್ನು ಕೊಡಲ್ಲ, ನಿಮಗೆ ರಸ್ತೆ ಅಡೆತಡೆ ಮಾಡ್ತೀವಿ, ಜಾತ್ರೆ ಮಾಡಕ್ಕೆ ಕೊಡಲ್ಲ, ಹೈಕೋರ್ಟ್ ಸ್ಟೇ ತರ್ತೀವಿ. ಹೈಕೋರ್ಟ್ ಸ್ಟೇ ತೊಗೊಂಬರ್ರಿ, ಯಾರು ಬೇಡ ಅಂತಾರ? ನಮ್ಮ ಸಂವಿಧಾನದಾಗ ಆರ್ಟಿಕಲ್ ಇಪ್ಪತ್ತೈದು ಮತ್ತು ಇಪ್ಪತ್ತೊಂಬತ್ತು ಧಾರ್ಮಿಕವಾಗಿ ಹಿಂದುಳಿದ ವರ್ಗದವರಾಗಲಿ ಅಲ್ಪಸಂಖ್ಯಾತರಾಗಲಿ ನಮ್ಮದೇ ಆದಂಥ ಒಂದು ಧರ್ಮವನ್ನ ನಮ್ಮ ದೈವವನ್ನ ಕಾಪಾಡುವ ಹಕ್ಕು ನಮಗೂ ಕೊಟ್ಟೈತಿ. ಇವಾಗ ನೀವು ಹೈಕೋರ್ಟಿಗೆ ಹೋಗ್ರಿ, ನಾವು ಸುಪ್ರೀಂ ಕೋರ್ಟಿಗೆ ಹೋಗ್ತೀವಿ. ನೀವು ನೀವು ಕ್ವಶನ್ ಮಾಡೋ ಥರ, ನೀವು ಕಾನೂನು ಮಾಡೋ ಥರ ನಾವು ಕಾನೂನು ಮಾಡಿದ್ರೆ ಹದಿನೆಂಟು ಹತ್ತೊಂಬತ್ತು ನೂರ ಅರವತ್ತೆರಡರೊಳಗೆ ಸುಪ್ರೀಂ ಕೋರ್ಟ್ ಆ್ಯಕ್ಟ್ ತಂದೈತಿ. ಮೂವತ್ತು ವರ್ಷಕ್ಕಿಂತ ಆ ಜಾಗ ಏನಾದರೂ ವಾರಸ್ದಾರರು, ಈಗ ಒಂದು ದೈವ ಐತಂತಂದ್ರೆ ಅದ್ರ ವಾರಸ್ದಾರರು ನಮ್ಮ ತಾಂಡದವ್ರು ಅದಾರ, ಬಲ್ಕುಂದ ತಾಂಡದವ್ರು. ಅದನ್ನ ನಾವು ಓನರ್ಶಿಪ್ ಕ್ಲೇಮ್ ನಾವು ತೊಗೊಂಬರ್ತೀವಿ ಸುಪ್ರೀಂ ಕೋರ್ಟಿಗೆ ಹೋಗಿ. ನೀವು ಸ್ಟೇ ತೊಗೊಂಬರ್ರಿ, ನೀವು ಏನಲ್ಲಿ ಜಾಗ ನಮ್ಗೆ ಅಡೆತಡೆ ಮಾಡಾಕತ್ತೀರಿ, ಅದರ ಮ್ಯಾಗ ನಾವು ಹತ್ತೊಂಬತ್ತು ನೂರ ಅರವತ್ತೆರಡರೊಳಗೆ ಸುಪ್ರೀಂ ಕೋರ್ಟ್ ಆ್ಯಕ್ಟ್ ತಂದಿತ್ರಿ. ಏನಂತೇಳಿ ಮೂವತ್ತು ವರ್ಷದ ಮ್ಯಾಗ ಮೂವತ್ತು ವರ್ಷದ ಮಟ್ಟ ಆ ಜಾಗದ ಬಗ್ಗೆ ನಾವೇನಾದರೂ ವಾರಸ್ದಾರಿಕೆ ಹೊಂದಿದ್ರೆ ಅದನ್ನ ನಾವು ಓನರ್ಶಿಪ್ ಕ್ಲೇಮ್ನ ತರ್ಬೋದು. ಸೊ ಆ ಮಟ್ಟಕ್ಕೆಲ್ಲ ನಾವು ಇಳಕ್ಕೆ ಹೋಗಲ್ಲ. ನಮ್ಮ ಮನವಿ ಏನೈತಿ, ಇಲ್ಲಿ ಹಲವಾರು ಸಮಸ್ಯೆಗಳದಾವ್ರಿ. ಇಲ್ಲೇ ಪಕ್ಕದಾಗ ನಮ್ಮ ಒಂದು ಗಣಿಗಾರಿಕೆ ನಡೀತಿದ್ರು ಕೂಡ ನಮ್ಮ ಗ್ರಾಮದವ್ರು ಒಬ್ಬರಾದ್ರೂ ನಿಮ್ಮ ಕಂಪ್ನಿಯೊಳಗೆ ಕೆಲಸ ಮಾಡ್ತಾರ್ರಿ? ಒಬ್ಬರು ಇಲ್ಲ. ಕರ್ನಾಟಕ ಸರ್ಕಾರ ಆಗಲಿ ಭಾರತ ಸರ್ಕಾರದ ಕಾನೂನು ಐತಿ, ಸ್ಥಳೀಯವಾಗಿ ಯಾರಾದರೂ ಕೆಲ್ಸಕ್ಕೆ ಬಂದ್ರೆ ಅಲ್ಲಿ ಯಾವ್ದಾದ್ರು ಕಾರ್ಖಾನೆಗಳು ನಡೀತಂತಂದ್ರೆ ಸ್ಥಳೀಯರಿಗೆ ಥರ್ಟಿ ಫಾರ್ಟಿ ಪರ್ಸೆಂಟ್ ಸ್ಥಳೀಯರು ಆ ಕೆಲಸದಾಗ ಇರಬೇಕು, ಆ ಕಾರ್ಖಾನೆದೊಳಗೆ ಕೆಲಸ ಮಾಡಬೇಕು. ನೀವು ಒಬ್ರಿಗೂ ಕೂಡ ಆ ಒಂದು ಆದ್ಯತೆನ ನಮ್ಮಲ್ಲಿ ಕೊಟ್ಟಿಲ್ಲ. ಅದೊಂದು, ಅದು ಹೋಗ್ಲಿ. ಇಲ್ಲಿ ಬ್ಲಾಸ್ಟಿಂಗ್ ಮಾಡ್ತೀರಿ, ಇಲ್ಲಿ ಬ್ಲಾಸ್ಟಿಂಗ್ ಮಾಡಿದಾಗ ಶಬ್ದ ಅಂತ ಬರ್ತದೆ, ಹೌದ್ರಿ? ಶಬ್ದ ಮಾಲಿನ್ಯ ಏಯ್ಟಿ ಡಿಸಿಬಲ್ ಮ್ಯಾಗ ನೀವೇನಾರ ಶಬ್ದ ನಿಮ್ಮ ಬ್ಲಾಸ್ಟಿಂಗ್ ಸೌಂಡ್ ಹಂಡ್ರೆಡ್ ಡಿಸಿಬಲ್ ಮ್ಯಾಗ ಬರ್ತದೆ. ಇಲ್ಲಿ ನಾವು ಏಯ್ಟಿ ಡಿಸಿಬಲ್ ಮ್ಯಾಗ ಏನಾರು ಬಂದ್ರೆ ನಿಮ್ಮ ಮ್ಯಾಗ ಕಂಪ್ಲೇಂಟ್ ಕೊಡ್ಬೋದಲ್ಲ ನಾವು. ಶಬ್ದ ಮಾಲಿನ್ಯ ಆಗತೈತಿ. ನಿಮ್ಮ ಕಡೆಯಿಂದ ಯಾವ್ಯಾವ ತೊಂದರೆ ಅದಾವ ನಮ್ಗೆ? ವಾಯು ಮಾಲಿನ್ಯ ತೊಂದರೆ ಐತಿ, ಶಬ್ದ ಮಾಲಿನ್ಯ, ಬ್ಲಾಸ್ಟಿಂಗ್ ಮಾಡ್ತೀರಿ, ಧೂಳು ಧೂಳೇನು ಹಂಗೆ ಬರ್ತೇನೆ ರೀ? ಶ್ವಾಸಕೋಶ ಇಲ್ಲಿ ಬಂದು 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 ಆರೋಗ್ಯ ಆರೋಗ್ಯ ಇಲಾಖೆದವ್ರು ಬಂದು ಸರ್ವೆ ಮಾಡ್ರಿ, ನಮ್ಮೂರೊಳಗೆ ಎಷ್ಟು ಮಂದಿಗೆ ಶ್ವಾಸಕೋಶದ ತೊಂದರೆ ಅದಾವ್ರಿ.
ಏನು ಬರೀ ವಯಸ್ಕರು ಇರ್ತಾರ, ವಯಸ್ಸಾದವರು ಇದಾರ, ಮುದುಕರು ಇದಾರ, ಅವ್ರಿಗೆ ಶ್ವಾಸಕೋಶದ ತೊಂದರೆ ಅದಾವ. ಅವತ್ತು ಅದನ್ನ ಯಾವತ್ತಾದ್ರೂ ಬಂದು ನಾವು ನೀವು ಕ್ವಶನ್ ಮಾಡಿದೀವಿ ಇಲ್ಲ. ಆದರೂ ಕೂಡ ನಿಮ್ಮ ಈ ಒಂದು ಬಂಡತನದ ಧೋರಣೆ ನಮ್ಮ ದೈವದ ಮ್ಯಾಗ ಆಗಲಿ, ನಮ್ಮ ಬಲ್ಕುಂದಿ ತಾಂಡದ ಜನರ ಮೇಲೆ ಆಗಲಿ ಯಾಕಿದೆ ಅನ್ನೋದು ನಮ್ಮ ಪ್ರಶ್ನೆ. ಹೌದ್ರಿ? ಇವಾಗ ನೀವು ದೈವಕ್ಕೆ ಸ್ಟೇ ತೊಗೊಂಬಂದಿರಿ, ನಾವು ವೈಯಕ್ತಿಕವಾಗಿ ನಮಗೆ ಆಸ್ತಿ ಮಾಡಿಕೊಡ್ರಿ, ನಮ್ಗೆ ಇಲ್ಲಿ ಕೆಲಸ ಕೊಡ್ರಿ ಅಂತೇಳಿ ವೈಯಕ್ತಿಕವಾಗಿ ಕೇಳಾಕತ್ತಿಲ್ಲ. ನಾವು ಕೇಳಾಕತ್ತಿರೋದು ಒಂದೇ ಉದ್ದೇಶ, ನಮ್ಮ ದೈವ ಐತಿ, ನಮ್ಮ ದೈವ ಎಷ್ಟು ಅರವತ್ತು ಎಪ್ಪತ್ತು ಏನು ಶತಮಾನ ಕಾಲದಿಂದ ಹಿರಿಯರು ಹೇಳ್ತಿದ್ರು, ಪೌರಾಣಿಕವಾಗಿನ ಐತಿ ನಮ್ಮದು ದೇವಸ್ಥಾನ ಅಂತೇಳಿ. ನೀವು ನಿಮ್ಮಲ್ಲಿ ಪ್ರಶ್ನೆ ಹಾಕೋರಿ, ಮೊದಲು ಹುಟ್ಟಿದ್ದು ನೀವು ಅಥವಾ ಅಲ್ಲಿ ಹುಟ್ಟಿರೋದು ನಮ್ಮ ದೈವನೋ? ಅಲ್ಲಿ ವಾರಸುದಾರಿಕೆ ಯಾರ್ದೈತಿ? ನಮ್ಮ ದೈವದೈತಿ. ನೀವು ಅದು ಮೀರಿ ದೈವದ ವಿರುದ್ಧ ಹೋರಾಟ ಹೋರಾಟ ಮಾಡ್ತೀವಿ ಅಂತಂದ್ರೆ ಆ ದೈವ ನಿಮಗೆ ನೋಡ್ಕೊಂತೈತೆ ಅನ್ನೋ ಒಂದು ಮಾತನ್ನು ನಾವು ಇಲ್ಲಿ ನಮ್ಮ ಗ್ರಾಮದ ಮೂಲಕ ಹೇಳಕ್ ಇಷ್ಟಪಡ್ತೀವಿ. ಸೊ ದಯವಿಟ್ಟು.